ಸ್ವಪಕ್ಷೀಯರ ವಿರುದ್ಧ ಯತ್ನಾಳ್ ಅವರ ವಾಗ್ಝರಿ ಇನ್ನೂ ಕೂಡ ಮುಂದುವರಿತಾ ಇದೆ. ಸೊ ಕೊರೋನಾದಲ್ಲಿ ನೀಡಿದ ರೆಮ್ಡಿಸಿವಿರ್ ಚುಚ್ಚುಮದ್ದಿಗೆ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಆದರೆ ಅದಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಖರ್ಚು ಹಾಕಿದ್ದಾರೆ. ಸಿಎಂಗೆ ದಮ್ಮಿದ್ರೆ ಕೊರೋನಾ ಅಕ್ರಮದ ಬಗ್ಗೆ ಸಿಬಿಐ ತನಿಖೆಯನ್ನ ಕೊಡ್ಲಿ, ಪಿ ಎಸ್ ಐ ಅಕ್ರಮ ಬಗ್ಗೆ ಸಿಬಿಐ ತನಿಖೆ ನಡೆಸಲಿ. ಸೊ ಸ್ವಪಕ್ಷೀಯರ ವಿರುದ್ಧ ಮತ್ತೆ ಯತ್ನಾಳ್ ಅವರು ಗುಡುಗಿದ್ದಾರೆ. ಸೂಕ್ತ ತನಿಖೆ ಮಾಡಿದರೆ ಎಲ್ಲವೂ ಕೂಡ ಹೊರಬೀಳುತ್ತೆ ಅಂದಿದ್ದಾರೆ. Siddharamiah ನವರಿಗೆ ದಮ್ಮಿದ್ರೆ ಇದನ್ನು ಸಿಬಿಐ ಕೊಡಬೇಕು ಅಂತ ಅವರ ಒತ್ತಾಯ. ಲೋಕಲ್ ತನಿಖೆ ಮಾಡಿಸಿದ್ರೆ ಏನೂ ಆಗಲ್ಲ. ಇನ್ನೊಂದು ಕಡೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿ ಆಗಲಿ ಅಂತ ಹೇಳಿದ್ರೆ, Siddharamiah ನವರು ರಾಹುಲ್ ಗಾಂಧಿ ಆಗಲಿ ಅಂತ ಹೇಳ್ತಾ ಇದ್ರೆ ದಲಿತರ ಬಗ್ಗೆ Siddharamiah ನವ್ರ ಕಾಳಜಿ ಇದ್ರ ಮೇಲೆ ಗೊತ್ತಾಗುತ್ತೆ ಅಂತ ಅವರ ವಾದ.
ಏನೂ ಮಾಡಿಲ್ಲ, ಆಗ್ರಹ ಮಾಡಿಲ್ಲ. ನಂದೆಲ್ಲಾನು ಗೌರವಯುತವಾಗಿ ಇಬ್ಬರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಅಮಿತ್ ಶಾ ಅವರು, ನಡ್ಡಾ ಅವರು, ನಾಲ್ಕು ಜನ ಅಪಾಯಿಂಟ್ಮೆಂಟ್ ಕೊಟ್ಟು ಮಾತಾಡ್ಯಾರ. ಸುಮಾರು ಒಂದೊಂದು ತಾಸು ಇಬ್ಬರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ನಾವು ಮಾತಾಡೀನಿ. ಇಪ್ಪತ್ತೈದು ನಿಮಿಷ ರಾಷ್ಟ್ರೀಯ ಅಧ್ಯಕ್ಷರು ಗೃಹ ಮಂತ್ರಿಗಳ ಜೊತೆ ಚರ್ಚೆ ಆಗಿದೆ. ಇದೆಲ್ಲ ಏನು ತೋರಿಸ್ಕೊಡ್ತದಂದರೆ, ನಂದು ಭ್ರಷ್ಟಾಚಾರ ವಂಶವಾದದ ವಿರುದ್ಧ ಹೋರಾಟಕ್ಕೆ ಅವರು ಗೌರವ ಕೊಟ್ಟು ನನಗೆ ಕರೆಸಿ ನನಗೆ ಎಲ್ಲ ಕೇಳಿದ್ದಾರೆ. ನನಗೆ ಅವರು ಭಾಳ ನಾ ಸಮಾಧಾನ ಇದ್ದೀನಿ, ನಾನು ತೃಪ್ತಿಯಾಗಿದೆ. ಮುಂದಿನ ದಿವಸಗಳಲ್ಲಿ ಒಳ್ಳೆಯ ನಿರ್ಣಯಗಳನ್ನು ನಮ್ಮ ಪಕ್ಷದ ಹೈಕಮಾಂಡ್ ತಗೋತದೆ. ಏನೂ.